ಅಧ್ಯಕ್ಷೆಯಾಗಿ ಯಶೋಧ, ಉಪಾಧ್ಯಕ್ಷರಾಗಿ ದ್ಯಾಮಣ್ಣ ಆಯ್ಕೆ. ಶಿರಹಟ್ಟಿ ತಾಲೂಕಿನ ಮಾಚೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಅಧ್ಯಕ್ಷೆಯಾಗಿ ಶ್ರೀಮತಿ ಯಶೋಧಾ ಗೋವಿಂದಗೌಡ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ದ್ಯಾಮಣ್ಣ ಕೋಡ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಸುರೇಶ್ ಕಲ್ಲೊಡ್ಡರ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಶರಣಪ್ಪ ಗೊಲ್ಲರ್, ಬಸವನಗೌಡ ಪಾಟೀಲ್, ತಿಪ್ಪಣ್ಣ ಸುರಟೂರ್, ತಿಪ್ಪರೆಡ್ಡಿ ಮೂಲಿಮನಿ, ಗೋವಿಂದಗೌಡ ಪಾಟೀಲ್, ಆನಂದ್ ಮಾಳೆಕೊಪ್ಪ, ಪರಸನಗೌಡ ಪಾಟೀಲ್, ಪ್ರಕಾಶ್ ಪಾಟೀಲ್, ಮಲ್ಲನಗೌಡ ಪಾಟೀಲ್, ಮಲ್ಲಿಕಾರ್ಜುನ ಗೌಡ ಪಾಟೀಲ್, ಸಂಜೀವರೆಡ್ಡಿ ಮೂಲಿಮನಿ, ವೆಂಕರೆಡ್ಡಿ ಕಲಿವಾಳ್, ಸೋಮರೆಡ್ಡಿ ಮೂಲಿಮನಿ ಹಾಗೂ ಮತ್ತಿತರರು ಇದ್ದರು.